ಕ್ಯಾಲ್ಶಿಯಂ ಟ್ಯಾಬ್ಲೆಟ್ ಅತಿಯಾದ ಸೇವನೆ ಒಳ್ಳೆಯದಲ್ಲ, ಡಾಕ್ಟರ್ BM ಹೆಗ್ಡೆ ಅವರ ಸಲಹೆ ಏನು? ಇತ್ತೀಚಿನ ದಿನಗಳಲ್ಲಿ ವಿಟಮಿನ್ ಟ್ಯಾಬ್ಲೆಟ್ ತಿನ್ನುವುದು ಎಲ್ಲರಿಗೂ ಕೂಡ ಅಭ್ಯಾಸವಾಗಿ ಬಿಟ್ಟಿದೆ. ಆದರೆ ಕ್ಯಾಲ್ಶಿಯಂ ಟ್ಯಾಬ್ಲೆಟ್ ಅತಿಯಾಗಿ ಸೇವನೆ ಮಾಡ್ತಾ ಇದ್ರೆ ಅದು ಒಳ್ಳೆಯದಲ್ಲ ಅಂತ ಡಾಕ್ಟರ್ BM ಹೆಗ್ಡೆ ಅವರು ಸಲಹೆಯನ್ನ ನೀಡಿದ್ದಾರೆ. ವಿಶೇಷವಾಗಿ ಮಹಿಳೆಯರಲ್ಲಿ ಕ್ಯಾಲ್ಶಿಯಂ ಮತ್ತು ವಿಟಮಿನ್ ಡಿ ಕೊರತೆ ಕಂಡು ಬರ್ತಾ ಇದ್ರೆ ಇದರಿಂದಾಗಿ ಮೈಕೈ ನೋವು, ದುರ್ಬಲ ಮೂಳೆ, ಮಾಂಸಖಂಡಗಳ ಸೆಳೆತ ಇತ್ಯಾದಿ ಸಮಸ್ಯೆಗಳು ಎದುರಿಸ್ತಾರೆ. ವೈದ್ಯರಲ್ಲಿಗೆ ಹೋದರೆ ತಕ್ಷಣವೇ ಅವರು ನಿಮಗೆ ಕ್ಯಾಲ್ಶಿಯಂ ಟ್ಯಾಬ್ಲೆಟ್ ಅಥವಾ ವಿಟಮಿನ್ ಡಿ ಸಪ್ಲಿಮೆಂಟನ್ನು ಕೊಡ್ತಾರೆ. ಆದರೆ ಕ್ಯಾಲ್ಶಿಯಂ ಅಂಶ ಕಡಿಮೆ ಆಯಿತೆಂದು ಪ್ರತಿನಿತ್ಯ ಈ ಟ್ಯಾಬ್ಲೆಟ್ ಸೇವನೆ ಮಾಡುವುದು ಎಷ್ಟು ಅಪಾಯ ಗೊತ್ತಾ ಅಂತ ಡಾಕ್ಟರ್ BM ಹೆಗ್ಡೆ ಅವರು ಹೇಳಿದ್ದಾರೆ. ಕ್ಯಾಲ್ಶಿಯಂ ಗುಳಿಗೆಯನ್ನು ಅತಿಯಾಗಿ ಸೇವನೆ ಮಾಡುವುದು ತುಂಬಾನೇ ಅಪಾಯಕಾರಿ. ಕ್ಯಾಲ್ಶಿಯಂ ಅಂಶ ಕಿಡ್ನಿಗೆ ಹಾನಿ ಮಾಡಬಹುದು, ಹೃದಯದ ಆರ್ಟರಿಗಳಿಗೆ ತೊಂದರೆ ಮಾಡಬಹುದು. ಇದರಿಂದಾಗಿ ಹೃದಯಾಘಾತದಂತಹ ಸಮಸ್ಯೆ ಬರಬಹುದು. ಹೀಗಾಗಿ ಕ್ಯಾಲ್ಶಿಯಂ, ವಿಟಮಿನ್ ಡಿ ಅಂಶ ಬೇಕು ಅಂದರೆ ನೈಸರ್ಗಿಕವಾಗಿ ಅದನ್ನು ಪಡೆಯಲು ಪ್ರಯತ್ನಿಸಿ, ಬದಲಾಗಿ ಗುಳಿಗೆಗಳಿಂದ ಅಲ್ಲ ಅಂತ ಅವರು ಸಲಹೆಯನ್ನ ನೀಡಿದ್ದಾರೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.